ಹರೇ ಶ್ರೀನಿವಾಸ. ಬಡ ಬ್ರಾಹ್ಮಣನ ಮಗಳು ಅಕಮಂಜಿ ಅಂಬಾಕೆ ಗರುಡ ಪಂಚಮಿ ವ್ರತವು ತನಗೆನು ತಲಿ. ಬಡ ಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನು ತಲಿ. ತರಸಿ ಕೊಡಬೇಕಾದ ಫಲಪುಷ್ಪಗಳೆನುತ ತನ್ನೊಡ ಹುಟ್ಟಿದ ಅಣ್ಣಗೆ ಒಡನುಡಿಯಲು. ತರಸಿ ಕೊಡಬೇಕಾದ ಫಲಪುಷ್ಪಗಳೆನುತ್ತ ತನ್ನೊಡ ಹುಟ್ಟಿದ ಅಣ್ಣಗೆ ಒಡನುಡಿಗಲು ಬಡ ಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನು ತಲಿ. ಅಂದ ಮಾತನು ಕೇಳಿ ಸಂತೋಷದಲ್ಲಿ ಚಂದಾದ ಕುಸುಮವನೆ ತನ್ ಕೊಂಡು ತರಲು. ಅಂದ ಮಾತನು ಕೇಳಿ ಬಂದು ಸಂತೋಷದಲ್ಲಿ ಚಂದಾದ ಕುಸುಮವನೆ ಕೊಂಡು ತರಲು. ಒಂದು ಕೇದಿಗೆ ಒಳಗೆ ಹೊಂದಿಕೊಂಡನೆ ಶೇಷ ಬಂದು ನೋಡಿದವರ ಊರು ಸ್ಥಳಗಳ ಬಡ ಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನು ತಲಿ. ವಿಷವು ತಲಗೇರಿ ಪರಶವಶವಾಗಿ ಬಿದ್ದಿರಲು ಕುಸುಮ ಗಂಧಣಿಯರು ಅವನರಿಯಾದಂತೆ ಶಶಿಕಾಂತೆ ನೀ ಕೇಳೆ ವ್ಯಸನ ವೇತಕ್ಕೆ ನಾಗರ ಪೂಜಿಸೆಂಬೋ ಹರುಷದಲ್ಲಿ ತಿಳಿದಾರು ತೆರಳಿದಾರು. ಬಡ ಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗನು ತಲು. ನೆನೆ ಅಕ್ಕಿ ನೆನೆಗಡಲೆ ಗೊನೆಯ ಬಾಳೆಹಣ್ಣು ಚಿಗುಳಿ ತಂಬಿಟ್ಟು ತೆಂಗಿನಕಾಯಿ ಅರಳು ಹುರಿಗಡಲೆ ಹುಣಿಸೆಕಾಯಿ ಮುಂತಾಗಿಗಳರಿಸಿ ತೆಕ್ಕೊಂಡು ತೆರಳಿದರು ಬಡ ಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನು ತಲಿ. ರಂಬೆಯರೊಡಗೊಂಡು ಬಂದು ನಿಂದಾಳೆ ಅನುಜ ಚಂದಾದಿ ಅರ್ಧ್ಯ ಪಾತ್ಯವನೇ. ರಂಬೆಯರೊಡಗುಂಡು ಬಂದು ನಿಂದಾಳೆ ಅನುಜೆ ಚಂದಾದಿ ಅರ್ಘ್ಯ ಪಾದ್ಯವನೇ ಮಾಡಿ ಆನಂದದಿಂದ ಛತ್ರಿ ಚಾಮರವೆತ್ತಿ ಫಲದಿಂದ ನಿಂದು ಪೂಜಿಸಿದಳು ಕಾಳಿಂಗನ. ಬಡ ಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತೆನಗೆನು ತಾಲಿ.
ಹಳದಿಯ ವಸ್ತ್ರಳು ಬಿಳಿಯ ಜನಿವಾರವು, ಹಳೈ ಹಳದಿಯ ವಸ್ತ್ರವು ಬಿಳಿಯ ಜನಿವಾರವು, ಹೊಳೆವ ಮುತ್ತಿನ ತೊಡಿಗೆ ಗಂಧಾಕ್ಷತೆ, ನಳ ನಳೆ ನಳಿವ ಕುಸುಮಗಳು ಹಲವು ಸಮರ್ಪಿಸಿ ಬೆಳಗಿದಳೆ ದೀಪ ಧೂಪಧರತಿಯ ಬಡ ಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತ್ತಲೀ. ಪಡವಂ ಮುತ್ತೈದೆಯನೆ ಮುಗಿದು ಪಡೆದು ಮನದ ವಿಷ್ಟವನು ಮಡದೇರು ಗಣದಲೇ ಒಡನೆ ಬಂದು ಹಡು ಕರುಡ ಕಡು ಹರುಷದಿಂದ ಗಂಧಾಕ್ಷತೆ ತಕ್ಕೊಂಡು ಮಡದಿ ಅಣ್ಣನಿದ್ದೆಡೆಗೆ ಬಂದಳು ಬಡ ಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನುಗ ತನಗೆನುತ್ತಲೀ. ಹುತ್ತಾದ ಮಿರ್ತಿಕೆಯನೆ ಕೈಗೆ ತಕ್ಕೊಂಡು ಅಕ್ಷತೆಯನೆ ಕೊಂಡು ಬೆನ್ನು ತೊಳೆಯಲು ಎಷ್ಟು ಹೊತ್ತು ಮೈ ಮರೆತು ಮಲಗೆದೆ ಎನ್ನುತ್ತಲಿ ಎಚ್ಚರದಿ ಕಣ್ತೆರೆದು ನೋಡಿದಾರು. ಬಡ ಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತ್ತಲೀ. ಈ ಸಂತೋಷದಲ್ಲಿ ಉಳ್ಳ ನಾರಿಯರೆಲ್ಲ ಈ ವ್ರತವನೇ ಮದಿ ಮಾಡೇ ಚಂದ ದೇವಾಲೆ ಸೌಭಾಗ್ಯರು ಒಡ ಹುಟ್ಟಿದವರನು ಕಾಳಿಂಗನಾಭನು ಕರುಣಿಸುವನು. ಬಡ ಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತ್ತಲೀ. ಗರುಡ ಪಂಚಮಿ ವ್ರತವು ತನಗೆನುತ್ತಲೀ. ಗರುಡ ಪಂಚಮಿ ವ್ರತವು ತನುಗೆನುತ್ತಲೀ. ವಂದನೆಗಳು.